ಇನ್ನು ಜೈಲಿನ ಗೋಡೆಯ ಒಳಗೆ ಪ್ಯಾಕೆಟ್ ಎಸೆದಿರೋದು ನಿಜ. ಎಸೆದಿದ್ದು ಗಾಂಜಾ ಅಲ್ಲ, ಚಹಾ ಪುಡಿ ಪ್ಯಾಕೆಟ್. ತಿಪ್ಪೆ ಸಾರಿಸೋದಕ್ಕೆ ಮುಂದಾಗಿದ್ದಾರೆ ಜೈಲಿನ ಅಧಿಕಾರಿಗಳು. kavita sanil ಮಾಹಿತಿ ಮೇರೆಗೆ ಜೈಲಿಗೆ ಶಾಸಕರು ಕೂಡ ಭೇಟಿ ಕೊಟ್ಟಿದ್ದಾರೆ. ಸಾಕ್ಷ್ಯ ಸಿಕ್ಕರೂ ಕೂಡ ಎಸ್ಕೇಪ್ ಆಗೋದಕ್ಕೆ ಜೈಲು ಸಿಬ್ಬಂದಿ ಪ್ಲಾನ್ ಮಾಡಿದ್ದಾರೆ. ಜೈಲಾಧಿಕಾರಿ ಉತ್ತರಕ್ಕೆ ಶಾಸಕ ವೇದವ್ಯಾಸ್ ಕಾಮತ್ ಕಿಡಿಕಾರಿದ್ದಾರೆ. ಜೈಲು ಅಧೀಕ್ಷಕರಿಗೆ ಹಿಗ್ಗಾಮುಗ್ಗಾ ತರಾಟೆಗೆ ತೆಗೆದುಕೊಂಡಿದ್ದಾರೆ ಶಾಸಕರು. ಗಾಂಜಾ ಪ್ಯಾಕೆಟ್ ಎಸೆದ್ರೂ ಕೂಡ ನೀವೇನ್ ಮಾಡ್ತಾ ಇದ್ದೀರಿ, ಚಹಾ ಪುಡಿ ಎಸೆಯೋಕೆ ನೀವು ಚಹಾ ಕೊಡಲ್ವಾ ಅಂತ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು.
ಜೈಲನ್ನು ಸರಿಗಳ ಕಾಯ್ಲಿಕ್ಕೆ ಆಗಲ್ಲ ನಿಮ್ಗೆ?
ನೀವು ಚಹಾ ಪುಡಿಯನ್ನಾದ್ರೂ ಎಸೆಯುವಂತ ಪ್ರಸಂಗ ಏನ್ ಬರುತ್ತೆ ಅನ್ನುವಂಥದ್ದು ಇಲ್ಲಿ ಪ್ರಶ್ನೆ ಮೂಡುತ್ತೆ.
ನಿಮ್ ಡ್ಯೂಟಿ ಏನು ಗೊತ್ತಾ ನಿಮ್ಗೆ? ಏನ್ ಮಾತಾಡ್ತೀರಿ ನೀವು? ಏನ್ ಮಾತಾಡ್ತೀರಿ ನೀವು? ನಾನ್ಸೆನ್ಸ್. ಏನಂತ ತಿಳ್ಕೊಂಡಿದ್ದೀರಿ ನೀವು? ಜಾಗ್ರತೆ ಮಾತಾಡಿದ್ರೆ ಯಾರತ್ರ ಮಾತಾಡ್ತೀರಿ ಅಂದ್ರೆ ಅನ್ಕೊಳ್ಳಿ. ಜೈಲನ್ನು ಸರಿಗಳ ಕಾಯ್ಲಿಕ್ಕೆ ಆಗಲ್ಲ ನಿಮ್ಗೆ? ನಿಮ್ ಡ್ಯೂಟಿ ಏನು ಗೊತ್ತಾ ನಿಮ್ಗೆ? ಮಧ್ಯಾಹ್ನ ಸರಿಸುಮಾರು ಮೂರುವರೆ ಗಂಟೆ ಹತ್ರ ಹತ್ರ ಸ ಹತ್ರ ಹತ್ರ ಮಂಗಳೂರಿನ ರಗದ ಹೃದಯ ಭಾಗದಲ್ಲಿರುವಂಥ ಜೈಲ್ ರೋಡ್ನಲ್ಲಿ ಯಾರೋ ಒಬ್ಬರು ಎರಡು ಜನ ಹುಡುಗರು ನಂಬರ್ ಪ್ಲೇಟ್ ಇಲ್ಲದಂಥ ಒಂದು ದ್ವಿಚಕ್ರ ವಾಹನದಲ್ಲಿ ಬೇರೆ ಬೇರೆ ಅಮಲು ಪದಾರ್ಥಗಳನ್ನು ಇಟ್ಟುಕೊಂಡು ಜೈಲಿನ ಒಳಗಡೆ ಪ್ರದೇಶದಲ್ಲಿ ಬಿಸಾಡುವಂಥ ಪ್ರಕ್ರಿಯೆಗಳನ್ನು ವಾಹನದಲ್ಲಿ ಹೋಗ್ತಾ ಇರುವಂಥ ನಮ್ಮ ಮಾಜಿ ಮೇಯರ್ ಆಗಿರುವಂಥ kavita sanil ಅವರು ಕಂಡು ಏನಾಗಿದೆ ಅಂತೇಳಿ ಅಂತ ಹೇಳುವಂಥದ್ದನ್ನು ಗಮನಿಸಿಕೊಂಡು ಆ ದ್ವಿಚಕ್ರ ವಾಹನದವರನ್ನು ಹಿಂಬಾಲಿಸಿಕೊಂಡು ಹೋದಾಗ ಅವರು ಬೇರೆ ಬೇರೆ ಜಾಗದಲ್ಲಿ ಹೋಗಿ ಓಣಿ ಪ್ರದೇಶದಲ್ಲಿ ತಪ್ಪಿಸಿಕೊಂಡು ಹೋಗಿದ್ದಾರೆ. ಇದು ನಿತ್ಯ ನಿರಂತರವಾದಂಥ ಘಟನೆ ಮಂಗಳೂರಿನಲ್ಲಿ ನಡೆಯುವಂಥದ್ದು. ರಕ್ಷಣೆ ಮತ್ತು ಈ ರೀತಿಯ ಸುರಕ್ಷತೆಯನ್ನು ಮಾಡಬೇಕಾದಂಥ ಸರ್ಕಾರ ಇವತ್ತು ಜೈಲು ಒಳಗಡೆ ಅವರು ಬಹಳ ಸುರಕ್ಷಿತವಾಗಿ ಗಾಂಜಾ, ಅಫೀಮು ಇನ್ನಿತರ ಅಮಲು ಪದಾರ್ಥಗಳು. ಈಗ ಈಗ ಕೇಳೋದಿಷ್ಟೇ, ಈಗ ಇಲ್ಲಿಂದ ನಮ್ಮ ಮಾಜಿ ಮೇಯರ್ ಅವರು ಹೋಗ್ತಾ ಇರುವಂಥ ಸಂದರ್ಭದಲ್ಲಿ ಬೇರೆ ಬೇರೆ kavita sanil ಇವರು ತಮ್ಮ ಕಾರಲ್ಲಿ ಹೋಗ್ತಾ ಇರುವಾಗ ಹೊರಗಡೆಯಿಂದ ಗಾಂಜಾ ಮತ್ತು ಇನ್ನಿತರ ಪೊಟ್ಟಣಗಳನ್ನು ಜೈಲಿನ ಒಳಗಡೆ ಬಿಸಾಡಿದ್ದು.
ಹಾಂ,
ಬಿಸಾಡಿ ಆದ ನಂತರ ತಕ್ಷಣ ತಮ್ಮ ಗಮನಕ್ಕೆ ತಂದಿದ್ದಾರೆ. ತಮ್ಮ ಗಮನಕ್ಕೆ ತಂದ ನಂತರ ತಾವು ಸಿ ಸಿ ಟಿ ವಿ ಫೋಟೇಜಲ್ಲಿ ನೋಡಿದ್ದೀರಾ, ಅದು ಏನೋ ಪೊಟ್ಟಣ ಬಂದು ಬಿದ್ದದ್ದು ನೋಡಿದ್ದೀವಿ, ತಮಗೆ ಸಿಕ್ಕಿದೆ, ಸಿ ಸಿ ಟಿ ವಿ ಫೋಟೇಜಲ್ಲಿ ಸಿಕ್ಕಿದಲ್ಲ.
ಅಲ್ಲ, ಟಿ ಟಿ ಫೋಟೇಜ್ ನೋಡಿದ್ದೀನಿ, ಅದು ಸಿಕ್ಕಿದೆ, ಅದರಲ್ಲಿ ಸಿಗರೇಟ್ ಸಿಕ್ಕಿದೆ, ಆಮೇಲೆ ಇನ್ನೊಂದು ಯಾವುದೋ ಟೀ ಪುಡಿ ಏನೋ ಇದೆ ಅದರಲ್ಲಿ. ಅದನ್ನು ಹೋಗಿ ಚೆಕ್ ಮಾಡಿ ನೋಡ್ತಾ ಇದ್ದೇನೆ ನಾನು, ಇನ್ನೂ ಸರ್ಚಿಂಗ್ ಮಾಡ್ತಾ ಇದ್ದೇನೆ.
ನೋಡಿ, ಅಲ್ಲ, ಒಂದು ಮಿನಿಟ್ ಕೇಳಿ.
ಇರು ಇರು
ಅಲ್ಲ, ಟೀ ಪುಡಿ ಟೀ ಪುಡಿ ಇರ್ಬೋದು, ಯಾವುದೇ ಪುಡಿ ಇರ್ಬೋದು, ಒಟ್ಟಾರೆ ಬಿಸಾಡಿದ್ದು ನಿಮ್ಮ ಕಣ್ಣಿಗೆ ಈಗ C C T V footage ಅದನ್ನು ಎತ್ಕೊಂಡು ಒಂದು ಮಿನಿಟು, ಅದನ್ನು ಎತ್ಕೊಂಡು ಅದನ್ನು ಎತ್ಕೊಂಡಿದ್ದು ಯಾರು, ಅದನ್ನು ಎತ್ಕೊಂಡಿದ್ದು ಯಾರು, ಅದನ್ನು ಎತ್ಕೊಂಡಿದ್ದಾದ ನಂತರ ಯಾರು ಕಟ್ಕೊಂಡಿದ್ದಾರೆ, ಅವ್ರ ಮೇಲೆ ಯಾರು ಕಾನೂನು ಕ್ರಮವನ್ನು ವಹಿಸ್ಕೊಳ್ತೀರಿ, ಅದರ ಪೊಲೀಸ್ ಸ್ಟೇಷನ್ ಕಮ್ ಕಮಿಷನರಿಗೆ ಇದರ ಕಂಪ್ಲೇಂಟ್ ಕೊಡ್ತೀರಾ, ಇದು ಎಲ್ಲವನ್ನ ತಿಳಿಸಿ ಸಾರ್ವಜನಿಕವಾಗಿ.
ಹಾಂ, ಬಿಸಾಡ್ತೀನಿ ನಿಜ. ಎಸ್ ಮೇನ್ ಒಂದು ನಿಮಿಷ, ಮೇ ರೋಡಿಂದ ಹಾಂ ಅಲ್ಲಿದ್ದಾರೆ ಇವರು. ಈಗ ಸದ್ಯ ನಾನು ಸಿ ಸಿ ಟಿ ಫುಟೇಜನ್ನು ನೋಡ್ತೀನಿ. ಅಲ್ಲಿ ಎತ್ಕೊಂಡು ಹೋಗಿದ್ದು ಒಬ್ಬನ ಹೆಸರು ಗೊತ್ತಾಗಿದೆ, ಅವನ ಹೆಸರು ಫೈಂಡ್ ಔಟ್ ಮಾಡಿಕೊಂಡು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.